Thank you, thank you, thank you, thank you so much masters. ಅದ್ಭುತವಾದ ಧ್ಯಾನ. ಮಾಸ್ಟರ್ಸ್, ನಿನ್ನೆ ರಾತ್ರಿ ನೀವೆಲ್ಲರೂ ಒಂದು ಅದ್ಭುತವಾದ ಧ್ಯಾನವನ್ನ ಮಾಡಿದ್ರಿ ಒಂಬತ್ತು ಗಂಟೆಗೆ. ಪುಷ್ಪ ಮೇಡಮ್ ಇದ್ರೆ ಶೇರ್ ಮಾಡ್ಬೇಕು, ಹ್ಯಾಂಡ್ ರೈಸ್ ಮಾಡಬೇಕು. ಮತ್ತೆ ನಿನ್ನೆ ರಾತ್ರಿ ನಿಮ್ಗೆ ಯಾರಿಗೆ ಏನ್ ಎಕ್ಸ್ಪೀರಿಯನ್ಸ್ ಆಗಿದೆಯೋ ಅದನ್ನು ಶೇರ್ ಮಾಡಿ. ಎಸ್, ಮೊದಲು ಪುಷ್ಪ ಮೇಡಮ್ ಹ್ಯಾಂಡ್ ರೈಸ್ ಮಾಡಿದ್ರೆ ಏನಾಗಿದೆ ಅಂತ ಹೇಳಿ ಮುಂದೆ ಕಂಟಿನ್ಯೂ ಮಾಡೋದಕ್ಕೆ ಅನುಕೂಲ. ಯಾರು ಇಲ್ಲ ಹ್ಯಾಂಡ್ ರೈಸ್ ಮಾಡಲು. ಸರಿ, ಮಾಸ್ಟರ್ಸ್, ಒಬ್ಬ ಮನುಷ್ಯ ಹೇಗೆ ಬಿಹೇವ್ ಮಾಡ್ತಾನೆ ಅಂದ್ರೆ,
Hello sir.
Sir, Pushpa madam unmute ಮಾಡ್ಕೊಂಡಿದ್ದಾರೆ.
ಹಾ, ಮಾತಾಡಿ ಮೇಡಮ್.
ಸರ್, ನನ್ಗೆ ನಿನ್ನೆ ರಾತ್ರಿ ಧ್ಯಾನ ಮಾಡ್ಬೇಕಾದ್ರೆ ಏನೋ ವಾಯ್ಸ್ ಕೇಳಿಸ್ತಿತ್ತು.
ಓಕೆ. ಓಕೆ.
ಕೇಳಿಸ್ತಿದೆ ಸರ್?
ಹಾ, ಕೇಳಿಸ್ತಾ ಇದೆ, ವಾಯ್ಸ್ ಕೇಳಿಸ್ತು.
ಆಮೇಲೆ ಆ, ಹತ್ತುವರೆ ತನಕ ಧ್ಯಾನ ಮಾಡಿ ಮಲ್ಕೊಂಡೆ.
ಹ್ಮ್.
ಸರ್, ಗೊತ್ತಿಲ್ಲ ಅದು ಯಾರ್ಯಾರ ಮುಖ ಅಂತ ನನಗೆ ಗೊತ್ತಿಲ್ಲ. ಸುಮಾರು ತುಂಬಾ ಜನಗಳ ಮುಖ ಕಾಣಿಸ್ತು ಸರ್.
ಹ್ಮ್.
ಕಾಣಿಸಿ, ಮೇಡಮ್ ನಿಮ್ ಜೊತೆ ನಾನಿದ್ದೀನಿ, ನಾವಿದ್ದೀವಿ, ನಾವಿದ್ದೀವಿ, ತುಂಬಾ ಜನ ಮುಖಗಳು ಸರ್ ನನಗೆ.
ಹ್ಮ್. ಹ್ಮ್.
ನಾನು ಯಾವತ್ತೂ ಆ ಮುಖಗಳು ನೋಡೇ ಇಲ್ಲ ಸರ್. ತುಂಬಾ ಜನ ಮುಖಗಳು ತೋರಿಸಿ, ಧೈರ್ಯವಾಗಿರಿ, ನಿಮ್ ಜೊತೆ ನಾವಿದ್ದೀವಿ, ಹೋರಾಡೋಣ ಅನ್ನೋ ಅನುಭವ ಆಯ್ತು ಸರ್.
ಹ್ಮ್. ಹ್ಮ್. ಹ್ಮ್.
ಆ ಅನುಭವ ಆದ್ಮೇಲೆ ನಮ್ಗೆ ಎಚ್ಚರಿಕೆ ಆಗೋಯ್ತು.
ಹ್ಮ್.
ಅಂದ್ರೆ ಆ ಅನುಭವ ಕೇಳಿ ತುಂಬಾ ಖುಷಿ ಆಯ್ತು sir.
Okay, thank you madam, thank you. Masters, ನಿಮ್ಮೆಲ್ಲರ ಸಾಮೂಹಿಕ ಪ್ರಯತ್ನ ಎಷ್ಟೊಂದು ಪರಿಣಾಮ ಬೀರಿದೆ ಅನ್ನೋದನ್ನು. Thank you, thank you madam. Yes, ಯಾರಾದರೂ ಶೇರ್ ಮಾಡ್ತಾರಾ ನಿನ್ನೆ ಎಕ್ಸ್ಪೀರಿಯನ್ಸ್ ಮಾಸ್ಟರ್ಸ್? ಸರಿ ಮಾಸ್ಟರ್ಸ್, ಅದು ಏನು ಅಂದ್ರೆ, ಆ ಜಾಗದಲ್ಲಿ ಒಂದು ರಾಕ್ಷಸ, ದೊಡ್ಡ ರಾಕ್ಷಸ.
ಬಹಳ ದಿನಗಳಿಂದ ನೆಲೆ ಊರ್ಕೊಂಡು ನಿಂತಂಥದ್ದು. ಇಲ್ಲಿವರೆಗೂ ಅದರ ಬಿಹೇವಿಯರ್ ಎಲ್ಲ ಹಾಗೇ ಇತ್ತು. ಆದ್ರೆ ಈಗ ಯಾಕೆ ಇಷ್ಟು ಅತಿ ಅತಿ ಅನ್ನಿಸುವ ಮಟ್ಟ ಮಟ್ಟಕ್ಕೆ ಬಂದಿದೆ ಅಂದ್ರೆ, ಅದಕ್ಕೆ ಹೋಗುವ ಕಾಲ ಸಮೀಪ ಬಂದಿತ್ತು, ಅದಕ್ಕೆ ಹೋಗೋ ಸಮಯ ಬಂದಿತ್ತು, ಹೋಗೋದಕ್ಕೆ ನೆಪ ಬೇಕಾಗಿತ್ತು. ಈ ಇವರು ಶೇರ್ ಮಾಡಿದ್ಮೇಲೆ, ನೀವೆಲ್ಲರೂ ಅದ್ರ ಮೇಲೆ ಫೋಕಸ್ ಮಾಡಿದ್ಮೇಲೆ ಅದು ಅಲ್ಲಿಂದ ಜಾಗ ಖಾಲಿ ಮಾಡಿತು. ತುಂಬಾ ಕ್ರೂ ರೌದ್ರ ರೀತಿಯಿಂದ ಜಾಗ ಖಾಲಿ ಮಾಡಿತು. ಅದಕ್ಕೆ ಅದಕ್ಕೆ ಖಾಲಿ ಮಾಡೋ ಅಪೇಕ್ಷೆ ಇರಲಿಲ್ಲ, ರುಚಿ ತಗೊಂಡಿತ್ತು. ಅದಾದ್ಮೇಲೆ ಆ ಆ ರಾಕ್ಷಸ ಅದನ್ನ ಉನ್ನತ ಲೋಕಕ್ಕೆ, ಅದು ಎಲ್ಲಿ ಹೋಗ್ಬೇಕಾಗಿತ್ತೋ ಆ ಲೋಕಕ್ಕೆ ದುರ್ಗಾದೇವಿ ಬಂದು ಅದನ್ನ ಕಳಿಸಿದ್ಲು. ಹೋಗುವಾಗ ನೆಮ್ಮದಿಯಿಂದ ಅದು ಹೇಳಿದ್ದು, ದುರ್ಗಾ ಮಾತೆ ಕೈಯಿಂದ ನಾನು ಪ್ರಾಣ ಬಿಡ್ತಿದ್ದೀನಲ್ಲ, ಇದಕ್ಕಿಂತ ಸೌಭಾಗ್ಯ ನನಗೆ ಏನಿದೆ ಅಂತ. ಅದಾದ್ಮೇಲೆ ಸುಮಾರು ರಾಕ್ಷಸರು ಮತ್ತೆ ಒಳಗೆ ಬರೋದಕ್ಕೆ ಪ್ರಯತ್ನ, ಆದ್ರೆ ಯಾವುದು ಸಕ್ಸಸ್ ಆಗ್ಲಿಲ್ಲ. ಆ ಮನೆ ಸ್ವಚ್ಛ ಆಯ್ತು, ಆ ಮನೆ ಏರಿಯಾ ಸ್ವಚ್ಛ ಆಯ್ತು. ಇನ್ಮೇಲೆ ವಿಚಿತ್ರ, ಪುಷ್ಪ ಮೇಡಮ್ ಅವರೇ ಒಂದಿನ ನಿಮ್ಗೆ ಶೇರ್ ಮಾಡ್ತಾರೆ, ನೋಡ್ತಾ ಹೋಗಿ. ವಿಚಿತ್ರ ಅಂದ್ರೆ ಅವರ ಯಜಮಾನರ ಬಿಹೇವಿಯರೇ ಚೇಂಜ್ ಆಗ್ತದೆ, ಅವರು ನಾರ್ಮಲ್ಗೆ ಬರ್ತಾರೆ. ಆದ್ರೆ ಇಲ್ಲಿ ಪುಷ್ಪಾ ಮೇಡಮ್ ಅವರ ಜವಾಬ್ದಾರಿ ಕೂಡ ಒಂದಿದೆ. ಅವರು ತಮ್ಮ ಧ್ಯಾನದಲ್ಲಿ ತಾವು ಕುಳಿತು, ನಾನು ಇಂಥ ಗಂಡನ ಏಕೆ ಚೂಸ್ ಮಾಡ್ಕೊಂಡೆ, ಇಂಥ ಸನ್ನಿವೇಶ ಯಾಕೆ ಚೂಸ್ ಮಾಡ್ಕೊಂಡೆ, ನನಗಂತ ಆತ್ಮೋನ್ನತಿಗೆ ಅಂತ ಅನಿವಾರ್ಯ ಏನಿತ್ತು, ಆಪ್ಷನ್ ಏಕೆ ಇರಲಿಲ್ಲ, ಇದನ್ ಬಿಟ್ರೆ ನನಗೆ ಬೇರೆ ಆಯ್ಕೆ ಯಾಕೆ ಇರಲಿಲ್ಲ, ಇದನ್ನೇ ಯಾಕೆ ನಾನು ಆಯ್ಕೆ ಮಾಡ್ಕೊಂಡೆ ಅಂತ ಪ್ರಶ್ನೆಗೆ ಉತ್ತರ ಕಂಡುಹಿಡ್ಕೊಳ್ಳೋದು ಪುಷ್ಪ ಮೇಡಮ್ ಅವರ ವೈಯಕ್ತಿಕ ಜವಾಬ್ದಾರಿ. ಇನ್ಮೇಲೆ ಆ ಪಂಜರಗಳೆಲ್ಲ ತನ್ನಷ್ಟಕ್ಕೆ ತಾನೇ ಮುಕ್ತ ಆಗ್ತವೆ, ಅವು ಇರೋದಿಲ್ಲ ಕೂಡ. ಬದಲಾವಣೆಯನ್ನ ಗಮನಿಸ್ತಾ ಹೋಗಿ. ನೀವು ಎಲ್ಲೆಡೆ ಈಗ ಏನು ಪಾಸಿಟಿವ್ ಎನರ್ಜಿ, ಈಗ ಏನು ಈ ಈ ಎಲ್ಲ ವಾರಿಯರ್ಸ್ ಎನರ್ಜಿ ಅಲ್ಲಿ ಸ್ಟೋರ್ ಆಗಿದೆಯೋ ಅದನ್ನು ಅಷ್ಟೇ ಪಾವಿತ್ರ್ಯತೆಯಿಂದ ಕಾಪಾಡ್ಕೊಳ್ಳಿ.
Okay, thank you masters, thank you so much. ಒಂದು ಸಾಮೂಹಿಕ ಪ್ರಯತ್ನ ಎಷ್ಟು ಫಲ ಕೊಡುತ್ತೆ ಅನ್ನೋದನ್ನ ಗಮನಿಸಿದರು ಮಾಸ್ಟರ್ಸ್. ನನ್ನ ಎಲ್ಲರಿಗೂ ಹೇಳಿದ್ದು, ರಾತ್ರಿ ಬನ್ನಿ ಧ್ಯಾನ ಮಾಡೋಣ. ಅವರ ಅವರ ಕಥೆಯನ್ನ ಹೇಳಿ ಹೀಗಿದೆ ಅವರ ಸ್ಥಿತಿ ಅಂತ. ಒಂಬತ್ತು ಗಂಟೆ ಧ್ಯಾನ ನಿನ್ನೆ ಅವ್ರಿಗೆ, ಕೆಲವೊಬ್ಬರಿಗೆ ಒಂಬತ್ತು ಗಂಟೆ ಧ್ಯಾನ ಸೆಟ್ ಆಗೋದಿಲ್ಲ, ಒಂಬತ್ತುವರೆ ಬೇಕು, ಕೆಲವೊಬ್ಬರಿಗೆ ಹತ್ತು ಗಂಟೆ ಬೇಕು, ಕೆಲವೊಬ್ಬರಿಗೆ ಅದು ರಾತ್ರಿ ಫ್ಲೆಕ್ಸಿಬಲ್ ಟೈಮ್ ಇರ್ತದೆ. ನಿನ್ನೆ ಮಾಡದೇ ಇದ್ದವರು ಇವತ್ತು ಆ ಆ ಒಂದು ಸಂಕಲ್ಪದಿಂದ ಮಾಡಿ. ನಿನ್ನೆನೆ ಎಲ್ಲರ ಜೊತೆಗೆ ನಾನು ಕೂಡ ಧ್ಯಾನದಲ್ಲಿ ಕೂತ್ಕೊಳ್ತೀನಿ ಮತ್ತು ಏಕೈಕ ಥಾಟ್ ರಿಲೀಸ್ ಮಾಡ್ತೇನೆ. ನಾವು ಸನ್ಮಾರ್ಗದಲ್ಲಿ ನಡೆಯುವಂಥವರಿಗೆ ಈ ಕಷ್ಟಗಳೆಲ್ಲ ಯಾಕೆ, ಇವುಗಳಿಂದ ಮುಕ್ತಿ ನಮಗೆ ಬೇಕು. ಆ ಮಾರ್ಗದಲ್ಲಿ ನಡೆಯುವಂಥವರಿಗೆಲ್ಲ ಮಾರ್ಗ ಪ್ರಶಸ್ತ ಆಗುತ್ತೆ. ಅದೇ ರೀತಿ ನಮಗೂ ಪ್ರಶಸ್ತ ಮಾರ್ಗ ಬೇಕು, ನಮಗೂ ಬದುಕಿಗೆ ಭದ್ರತೆ ಬೇಕು. ಏಕೈಕ ಥಾಟ್. ನಿನ್ನೆ ಯಾರು ಮಾಡಿಲ್ವೋ ಆ ವಿಡಿಯೋ ಬೇಕಿದ್ರೆ ಕೇಳ್ಕೊಳ್ಳಿ, ಕೇಳ್ಕೊಂಡು ಇವತ್ತು ಮಾಡಿ, ನಿಮ್ಮ ಕಂಟ್ರಿಬ್ಯೂಷನ್ ಅದರಲ್ಲಿ ಹಾಕಿ. Thank you madam, thank you so much. ಆದರೆ ಜವಾಬ್ದಾರಿ ನಿಮ್ದು. ಈ ಜೀವನದ ಉದ್ದೇಶವನ್ನ ಇದೇ ರೀತಿ ಡಿಸೈನ್ ಆಗಿ ನಾನು ಯಾಕೆ ತಗೊಂಡು ಬಂದೆ, ಇವರನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡು, ಇಷ್ಟು ಕಠಿಣ ಪರಿಸ್ಥಿತಿಯನ್ನ ನಾನು ಯಾಕೆ ಎದುರಿಸ್ತಾ ಇದ್ದೀನಿ, ಬೇರೆ ಯಾರಿಗೂ ಸಾಧ್ಯ ಇಲ್ಲದ ಕ್ವಶನ್ ಪೇಪರ್ ಅನ್ನ ನಾನು ಯಾಕೆ ಸೆಲೆಕ್ಟ್ ಮಾಡಿದ್ದೀನಿ ಅನ್ನೋದಕ್ಕೆ ನೀವೇ ಉತ್ತರ ಕಂಡುಕೊಳ್ಬೇಕು. ಈಗ ಸಾಲ್ವ್ ಆಯ್ತು, ಆಕ್ಚುಲಿ ಕಂಪ್ಲೀಟ್ ಆಗಿ ಸಾಲ್ವ್ ಆಗಿದೆ ನಿಮ್ಮ ಸಮಸ್ಯೆ. ಈಗ ನೋಡ್ತಾ ನೋಡ್ತಿದ್ದಂಗೆ ಹೇಗೆ ಎಲ್ಲ ಬದಲಾವಣೆ ಆಗುತ್ತೆ ನೀವೇ ಗಮನಿಸ್ತಾ ಹೋಗಿ. ಓಕೆ, ಎಸ್ ಮಾಸ್ಟರ್ಸ್, ಯಾರಾದ್ರೂ ಏನಾದ್ರು ಕೇಳ್ಬೇಕಾ, ಏನಾದ್ರು ಶೇರ್ ಮಾಡ್ಬೇಕಾ? ಎಸ್, ಇವರೆಲ್ಲ ಪ್ರತಿಯೊಬ್ಬ ಮನುಷ್ಯ ಮಾಸ್ಟರ್ಸ್ ಹೇಗೆ ಬಿಹೇವ್ ಮಾಡ್ತಾರೆ ಗೊತ್ತಾ?
ಈಗ ನೀವು ಸಿನಿಮಾಗಳನ್ನು ನೋಡಿದಿರೋ ಅಲ್ಲೋ ಏನೋ, ಅವತಾರ್ ಅಂತ ಒಂದು ಸಿನಿಮಾ ಇದೆ, ನೋಡಿರ್ಬೋದು. ಅದರಲ್ಲಿ ಒಂದು ಗ್ರಹದಿಂದ ಬೇರೆ ಗ್ರಹಕ್ಕೆ ಹೋಗಿ ಅದ್ರ ಮೇಲೆ ಕಬ್ಜಾ ಮಾಡಬೇಕು ಅಂತ ಈ ವಿಜ್ಞಾನಿಗಳು ತಮ್ಮ ವಿಜ್ಞಾನದ ಶಕ್ತಿಯನ್ನ ಬಳಸಿ ಅಲ್ಲಿ ಹೋಗ್ತಾರೆ. ಹೋದ್ರೆ ಅಲ್ಲಿ ಬದುಕೋದಕ್ಕೆ ಇವರಿಗೆ ಸಾಧ್ಯತೆ ಇಲ್ಲ. ಇವರು ತಮ್ಮದೇ ಆದ ಒಂದು ಕವರ್ ಅಲ್ಲಿ ಇರ್ಬೇಕು, ಒಳಗಡೆ ಆಕ್ಸಿಜನ್ ಅಲ್ಲಿ ಇರ್ಬೇಕು. ಫೈಟ್ ಮಾಡೋದಕ್ಕೆ ಇವ್ರ ಹತ್ರ ಶಕ್ತಿ ಇಲ್ಲ. ಆ ಮಷಿನ್ಗಳಲ್ಲಿ ಇಷ್ಟು ಮನುಷ್ಯರು ಇವ್ರು ಕೂತ್ಕೊಂಡು ದೊಡ್ಡ ದೊಡ್ಡ ಮಷಿನ್ಗಳಲ್ಲಿ ಒಂದಿಷ್ಟು ಬಟನ್ ಹೊಡೆದ್ರೆ ದೊಡ್ಡ ದೊಡ್ಡ ಗನ್ಗಳು ಆಪರೇಟ್ ಆಗುವಂತೆ ದೊಡ್ಡ ದೊಡ್ಡ ಮನುಷ್ಯರ ದೇಹಗಳ ರೂಪದಲ್ಲಿ ಆ ಗ್ರಹದ ಮೇಲೆ ಇಳಿತಾರೆ. ಅಂದ್ರೆ ಈ ಈ ದುಷ್ಟಶಕ್ತಿಯಿಂದ ಚಾಲನೆ ಆಗುವಂತವ್ರು ಹೆಂಗೆ ಅಂದ್ರೆ, ಇದೆಲ್ಲ ನಾನೇ ಡಿಸ್ಟ್ರಾಯ್ ಮಾಡ್ತಾ ಇದ್ದೀನಿ ಅಂತ ಭ್ರಮೆ ಅವರಿಗೆ. ಆದ್ರೆ ಡಿಸ್ಟ್ರಾಯ್ ಮಾಡ್ತಾ ಇರೋದು ಅವ್ರ ಹಿಂದೆ ಕುಳಿತಂತ ಆ ಆ ದುಷ್ಟ ಶಕ್ತಿ. ಇವರು ಟ್ರಿಗರ್ ಮಾಡ್ತಾ ಇದ್ದಾರೆ, ನಾನೇ ಟ್ರಿಗರ್ ಮಾಡ್ತಾ ಇದ್ದೀನಿ ಅಂತ ಇವ್ರಿಗೆ ಭ್ರಮೆ. ಆ ಟ್ರಿಗರ್ ಮಾಡೋದಕ್ಕೂ ಥಾಟ್ ಅವರೇ ಇನ್ಸರ್ಟ್ ಮಾಡ್ತಾ ಇದ್ದಾರೆ. ಸ್ಪೈಡರ್ ಮ್ಯಾನ್ ನೋಡಿರ್ಬೇಕು, ಅವನೊಬ್ಬ ಸ್ಟೀಲ್ ಮನುಷ್ಯ ಇರ್ತಾನೆ, ಈಗ ದೊಡ್ಡ ದೊಡ್ಡ ಸ್ಪೈಡರ್ ಕಾಲುಗಳಂತೆ ದೊಡ್ಡ ಶಕ್ತಿಯನ್ನ ಹೊಂದಿದವನು. ಆದ್ರೆ ಅವನು ಹೋಗಿ ಆ ಸ್ಪೈಡರ್ ಪಾಯಿಂಟ್ ಅಲ್ಲಿ ಒಳಗಡೆ ಸೆಟ್ ಆಗಿ ಆ ಬಟನ್ ಆಪರೇಟ್ ಮಾಡಿದ್ರೆ ಅದೆಲ್ಲ ಶಕ್ತಿ ಅವನದು. ಅಂದ್ರೆ ಇವನು ನಾನು ಇಷ್ಟು ಶಕ್ತಿಶಾಲಿ ಅನ್ಕೊಂಡ್ರೆ ಭ್ರಮೆ. ಅವರೆಲ್ಲ ಆಪರೇಟ್ ಮಾಡಲ್ಪಡುತ್ತಿದ್ದಾರೆ. ನಾವು ಕೂಡ ಒಂದೊಂದ್ಸಲ ಅಂತ ಜಾಗದಲ್ಲಿ ಹೋದಾಗ ನಮ್ಮ ಥಾಟ್ಗಳು ಕೂಡ ಅದರಿಂದ ಪ್ರಭಾವ ಬೀರಿ ನಮಗೂ ಕೂಡ ಈ ಈ ಆಲೋಚನೆ ಮಟ್ಟಕ್ಕೆ ನಾನು ಇಳಿದ್ನಾ ಅಂತ ನಮ್ಗೆ ಅನ್ಸುತ್ತೆ. ಆದ್ರೆ ಹಾಗೆ ಅನ್ಕೋಬಾರ್ದು. ಅದು ಅಲ್ಲಿಯ ಆಲೋಚನೆಗಳ ಪ್ರಭಾವದಿಂದ ನಮಗೂ ಆ ರೀತಿಯ ಥಾಟ್. ಇದನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. ಅರ್ಥ ಆಯ್ತಾ? ಹೀಗಾಗಿ ನಾವು ನಮ್ಮ ಈ ಈ ಶೀಲ್ಡ್ ಅನ್ನ ನಾವು ಕಾಪಾಡ್ಕೊಂಡಿರ್ಬೇಕು. ನಾವು ಒಳಗಡೆ ಸುರಕ್ಷಿತವಾಗಿರ್ಬೇಕು. ಸುರಕ್ಷಿತವಾಗಿರ್ಬೇಕು ಅಂದ್ರೆ ನಾವು ಶೀಲ್ಡ್ ಅನ್ನ ಸರಿಯಾಗಿ ಕಾಪಾಡ್ಕೊಳ್ಬೇಕು. ಎಲ್ಲಿಯೂ ಹೋಲ್ ಬೀಳದಂತೆ, ಎಲ್ಲಿಯೂ ಹೊರಗಿನ ಎನರ್ಜಿ ಬರಲಾರ್ದಂತೆ ನಾವು ಕಾಪಾಡ್ಕೊಳ್ಬೇಕು. ಇದೊಂದು ಬಲೂನ್, ಯಾವುದೂ ಸೂಜಿ ಚುಚ್ಚಲಾರದಂತೆ ನಾವು ಎಚ್ಚರವಾಗಿ ಮತ್ತೆ ಮತ್ತೆ ನೆನ್ಪಿಟ್ಕೊಳ್ಳಿ.
ಹೊರಗಡೆಯಿಂದ ಸೂಜಿಗೆ ಜಾಗ ಕೊಟ್ರೇನೆ ಇದೆಲ್ಲ ಗಾಳಿ ಖಾಲಿ ಆಗೋದಕ್ಕೆ ಅವಕಾಶ. ದೊಡ್ಡ ಮಹಾಸಾಗರ ಇರಲಿ, ನಿಮ್ಮದು ಪುಟ್ಟ ಬೋಟ್ ಇರಲಿ, ಆ ಸಾಗರದ ನೀರು ಬೋಟಲ್ಲಿ ಬೀಳೋದಕ್ಕೆ ನೀವು ಅನುಮತಿ ಕೊಟ್ರೇನೆ ಬೋಟ್ ಮುಳುಗುತ್ತೆ, ಇಲ್ಲಾಂದ್ರೆ ಬೋಟ್ ಎಂದೂ ಮುಳುಗೋದಿಲ್ಲ. ನಾವು ಇಷ್ಟು ಸೂಕ್ಷ್ಮ, ಏನಪ್ಪಾ ಇಷ್ಟೆಲ್ಲ ಕ್ರೌರ್ಯ ತುಂಬಿದ ಜಗತ್ತು, ನಾನು ಹೇಗೆ ಬದುಕಬೇಕು, ಸುಮ್ಮನೆ ಪ್ರಹ್ಲಾದನಂತೆ ನಿಂತ್ಕೊಳ್ಳಿ. ಹಿರಣ್ಯಕಶ್ಯಪು ತಿಪ್ಪರಲಾಗ ಹಾಕಿದ್ರು, ಅವನ ಎನರ್ಜಿ ನಿಮ್ಮೊಳಗೆ ಬರಲಾರದಂತೆ ಎಚ್ಚರ ವಹಿಸಿ. ಸುಮ್ಮನೆ ರಾಮನಂತೆ ಇರಿ. ಅವ್ರು ಏನ್ ಮಾಡ್ತಾ ಇದ್ದಾರೆ ಎಲ್ಲವನ್ನೂ ಅರಿವಿನಿಂದ ಇರಿ. ಅವರ ಎನರ್ಜಿಯನ್ನ ನಿಮ್ಮೊಳಗೆ ಬರೋದಕ್ಕೆ ಅವಕಾಶ ಕೊಡಬೇಡಿ. ನಿಮ್ಮ ತರಂಗಗಳನ್ನ ಹೆಜ್ಜೆ ಹೆಜ್ಜೆಗೂ ಹರಡ್ತಾ ಹೋಗಿ. ಸುಮ್ಮನೆ ಧರ್ಮರಾಯನಂತೆ ಏನು ಜಮೀನಿಗೆ ಅಪೇಕ್ಷೆ ಇಲ್ಲ, ಹ್ಞೂ ಕೊಡ್ಲಿಲ್ಲ ಕೊಡ್ಲಿಲ್ಲ, ಆದ್ರೆ ಅನಿವಾರ್ಯವಾಗಿ ಹಕ್ಕಿಗಾಗಿ ಹೋರಾಟ ಮಾಡಬೇಕು. ಒಬ್ಬ ರಾಜನಾಗಿ ಅವನ ಧರ್ಮ ಅದು, ಪ್ರಾಮಾಣಿಕರಿಗೆ ಒಳ್ಳೆಯ ಜೀವನ ಕೊಡಿಸೋದು. ಆ ಹಕ್ಕಿಗಾಗಿ ಹೋರಾಟ. ಅವ್ರಿಗೆ ಸ್ವಂತ ಜಮೀನ್ ಬೇಕಾಗಿರ್ಲಿಲ್ಲ, ಅವ್ರ ಅರಣ್ಯದಲ್ಲಿ ಇರೋದಕ್ಕೂ ಅವ್ರ ತಯಾರಿ. ಊರಲ್ಲಿ ಯಾವ ಗ್ರಾಮ ಒಂದು ಒಂದು ಐದು ಐದು ಗ್ರಾಮ ಕೂಡ ಕೊಡ್ಲಿಲ್ಲ, ಇವರು ಎಲ್ಲಾದ್ರೂ ಇರ್ಲಿಕ್ಕೆ ರೆಡಿ ಇದ್ರು. ಆದ್ರೆ ಅದನ್ನೆಲ್ಲ ಅರಿವು ಹೊಂದಿದ ಆತ, ನೀವು ನಿಮ್ಮ ಹಕ್ಕಿಗಾಗಿ ಹೋರಾಡಬೇಕು ಅಂತ ಅವ್ರಿಗೆ ಆಲೋಚನೆ ತುಂಬಿ ಅವರನ್ನ ಇವ್ರಿಗೆ ಯಾರಿಗೂ ಅಪೇಕ್ಷೆ ಇರಲಿಲ್ಲ. ರಾಜ್ಯ ಭಾರ ಮಾಡಬೇಕು, ನಮ್ಮ ರಾಜ್ಯ ಸಂತತಿ ಮುಂದುವರಿಬೇಕು, ಏನೇನು ಅಪೇಕ್ಷೆ ಇರಲಿಲ್ಲ. ಎಲ್ಲೋ ಅರಣ್ಯದಲ್ಲಿ ಇದ್ಕೊಂಡು ಆಯಾಗಿ ನೆಮ್ಮದಿಯಿಂದ ಜೀವನ ಸಾಗಿಸೋದಕ್ಕೂ ಇವರು ರೆಡಿ. ಹಾಗೆ ನಮ್ಗೆ ಬರಬೇಕಾದ ಹಕ್ಕು ಇದ್ರೆ ಆ ಹಕ್ಕಿಗಾಗಿ ಹೋರಾಟ ಮಾಡಬೇಕು. ಅರ್ಥ ಆಯ್ತು? ಏನಾದ್ರೂ ಕೇಳ್ತೀರಾ? ಅದು ನಮ್ಮ ಸ್ವಾರ್ಥ ಅಲ್ಲ, ಗೊತ್ತಿರಲಿ, ಅದು ಹಕ್ಕು. ಒಂದು ಪುಸ್ತಕ ಇದೆ ತೆಲುಗು, ಪತ್ರಿಸರ ಅನುವಾದ ಮಾಡಿದ್ದಕ್ಕೆ ಮಾಡೋದಕ್ಕೆ ಹೇಳಿದ್ದು, ಮಾಡಿ ರೆಡಿ ಇಟ್ಟು ಪ್ರಿಂಟ್ ಮಾಡೋದಕ್ಕೆ ಉಳಿದಿತ್ತು. ಭೀಷ್ಮ ಪಿತಾಮಹ ಅದರಲ್ಲಿ ಸಂದೇಶ ಕೊಡ್ತಾರೆ ಧ್ಯಾನಿಗಳಿಗೆ. ಹೇಗೆ ಅಲ್ಲಿ ಧರ್ಮರಾಜ, ಕೌರವರು, ಪಾಂಡವರು ಹೋಗಿ ಸಂದೇಶ ತಗೊಂಡ್ ಬರ್ತಾರೋ, ವಿಶೇಷವಾಗಿ ಪಾಂಡವರು ಹೇಗೆ ಸಂದೇಶ ತಗೊಂಡ್ ಬರ್ತಾರೋ, ಅವರ ಜ್ಞಾನ ತಗೊಂಡ್ ಬರ್ತಾರೋ, ಹಾಗೆ ಭೀಷ್ಮ ಪಿತಾಮಹ ಒಬ್ಬ ಮಾಸ್ಟರ್ಗೆ ಸಂದೇಶ ಕೊಡ್ತಾರೆ.
ಅದರಲ್ಲಿ ಅವ್ರು ಹೇಳ್ತಾರೆ, ನಮಗೆ ಬರಬೇಕಾದ ಹಕ್ಕು ಇದ್ದರೆ ಅದಕ್ಕೆ ನಾವು ಹೋರಾಟ ಮಾಡಬೇಕು. ಹೌದು, ನೀವು ಆಧ್ಯಾತ್ಮಿಕ ಮಾರ್ಗದಲ್ಲಿ ಇದ್ದೀರಿ, ಹಂಡ್ರೆಡ್ ಪರ್ಸೆಂಟ್ ಓಕೆ. ಬಟ್ ನಿಮ್ಮ ಹಕ್ಕನ್ನ ಯಾರಾದ್ರೂ ಕಿತ್ಕೊಳ್ತಾ ಇದ್ರೆ ಅದನ್ನ ಕಾಪಾಡ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಮತ್ತು ಅದನ್ನು ಕಾಪಾಡಿಕೊಂಡು ಮುಂದಿನವರಿಗೆ ದಾರಿ ಹಾಕಿಕೊಡೋದು ನಿಮ್ಮ ಜವಾಬ್ದಾರಿ. ಹೇ, ನಾನು ಸನ್ಮಾರ್ಗದಲ್ಲಿದ್ದೀನಿ, ಕಿತ್ಕೊಂಡ್ರೆ ಹೋದ್ರೆ ಹೋಗ್ಲಿ ಬಿಡು, ಹ್ಮ್ ಆ ಟೈಮ್ ಇಲ್ಲ ಈಗ. ನನಗೆ ಬರ್ಬೇಕಾ ಬರ್ಬೇಕಷ್ಟೇ, ನಾನು ಅದಕ್ಕೆ ಪ್ರಾಣ ಕೊಡಬೇಕು ಸಿದ್ಧ. ಅದರ ಅರ್ಥ ನೀವು ಜನ್ಮ ಮರಣ ಚಕ್ರದಲ್ಲಿ ಬೀಳ್ತೀರಿ ಅಂತಲ್ಲ, ಬಟ್ ನೀವು ಅದಕ್ಕಾಗಿ ನಿಮ್ಮ ಜೀವವನ್ನ ಪಣವಾಗಿಟ್ಟು ಹೋರಾಡಬೇಕು. ಅರ್ಥ ಆಗ್ತಾ ಇದೆ? ಈ ಪಾರ್ಟಿಷನ್ ಯಾವ ಮಟ್ಟಕ್ಕೆ ಬರುತ್ತೆ ಅಂದ್ರೆ, ಈಗ ದೇಶದಲ್ಲಿ ಜಗತ್ತಿನಲ್ಲಿ ನಡೀತಾ ಇದೆ ಅಲ್ಲ, ಈಗ ಒಬ್ಬೊಬ್ಬ ಮಾಸ್ಟರ್ ಜೀವನದಲ್ಲಿ ಹೀಗೆ ನಡೀತಾ ಇದೆ, ಯಾವ ಮಟ್ಟಕ್ಕೆ ಬರುತ್ತೆ? ನಿಶ್ಚಿತವಾಗಿ ಎರಡು ಪಾರ್ಟಿಷನ್ ಆಗ್ತಾ ಇದೆ. ಈ ಕಡೆ ಎನರ್ಜಿಯನ್ನ ಒಪ್ಕೊಂಡು ಬಂದವರಿಗೆ ಈ ಕಡೆ ಜೀವನ ಸುರಕ್ಷಿತವಾಗಿ ಸಿಗುತ್ತೆ. ಆ ಕಡೆ ಈ ಕಡೆ ಎನರ್ಜಿಯನ್ನ ಒಪ್ಕೊಳ್ಳೋದಕ್ಕೆ ಸಾಧ್ಯವಾಗದೇ ಇರೋ ಆತ್ಮಗಳು ಆ ಕಡೆನೇ ಉಳಿತವೆ, ಅದರ ಪರಿಣಾಮವನ್ನು ಎದುರಿಸ್ತವೆ. ಇದರಲ್ಲಿ ಏನೂ ಕನಿಕರ ಪಡುವ ವಿಷಯ ಇಲ್ಲ, ಹೆಮ್ಮೆ ಪಡುವ ವಿಷಯನೂ ಇಲ್ಲ. ಈಗ ನಡೀತಾ ಇರೋದು ಅದು ಟ್ರಾನ್ಸಿಷನ್ ಪೀರಿಯಡ್. ಕಲಿ ಹೋದ್ಮೇಲೆ ದ್ವಾಪರದ ಪಾದ ಎಸ್ಟಾಬ್ಲಿಷ್ ಆಗ್ಬೇಕಾದ್ರೆ ಈ ಈ ಈ ಟ್ರಾನ್ಸಿಷನ್ ಪೀರಿಯಡ್ ಕುರುಕ್ಷೇತ್ರ ಯುದ್ಧದಲ್ಲಿ ಎರಡು ಪಾರ್ಟಿಷನ್ ಸೈನ್ಯ, ಅದರಲ್ಲಿ ಒಬ್ಬನೇ ಒಬ್ಬ ರಾಜ ತನ್ನ ಸೈನ್ಯದೊಂದಿಗೆ ಮೋಸ ಹೋಗಿ ದುರ್ಯೋಧನರ ಕಡೆ ಸಪೋರ್ಟ್ ಮಾಡ್ತಾನೆ. ಇಬ್ಬರಿಗೂ ಸಂಬಂಧಿಕನೇ, ಇಬ್ಬರಿಗೂ ಮಾಮನೇ. ನಕುಲ ಸಹದೇವರ ಸೋದರ ಮಾಮ ಶಲ್ಯ ಪಾಂಡವರಿಗೆ ಸಪೋರ್ಟ್ ಮಾಡೋದಕ್ಕೆ ತನ್ನ ಸೈನ್ಯ ಸಮೇತ ಬರ್ತಿರ್ತಾನೆ. ಈ ಸೈನ್ಯ ಒಂದ್ ಕಡೆ ಬೀಡು ಬಿಟ್ಟಾಗ ದೊಡ್ಡ ಸೈನ್ಯ ದುರ್ಯೋಧನ ಅವರಿಗೆಲ್ಲ ವ್ಯವಸ್ಥೆ ಮಾಡ್ತಾನೆ. ಆಹಾರ, ನೀರು, ಏನೆಲ್ಲ ವ್ಯವಸ್ಥೆ ಮಾಡ್ತಾನೆ, ಅವ್ರಿಗೆ ಬಿಡಾರಗಳು, ಅವ್ರಿಗೆ ವಿಶ್ರಾಂತಿ ವ್ಯವಸ್ಥೆ. ಆವಾಗ ಶಲ್ಯ ಪ್ರಸನ್ನನಾಗಿ, ಆ ಯಾರವರು ನನಗೆ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದವರು, ನಾನು ಖುಷಿಯಾಗಿದ್ದೀನಿ, ಅವ್ರಿಗೇನಾದ್ರೂ ಗಿಫ್ಟ್ ಕೊಡಬೇಕು, ನಾನು ಕರೆಯವರನ್ನ ಯಾರಿದ್ದಾರೆ. ಇದು ಈ ಈ ಶಲ್ಯನ ಈ ಗುಣವನ್ನು ತಿಳಿಸಿದ ಶಕುನಿ ದುರ್ಯೋಧನನ. ಅವಾಗ ದುರ್ಯೋಧನ, ಮಾಮ ನಾನೇ ಇದನ್ನೆಲ್ಲ ಮಾಡಿದ್ದು, ಸರಿ ಏನ್ ಬೇಕು, ನೀನು ನನ್ನ ನನ್ನ ಪರವಾಗಿ ನೀನು ಹೋರಾಡು.
ನೋಡಿ, ಅಲ್ಲಿ ಸೋದರಳಿಯ ನಕುಲ ಸಹದೇವ ಅಲ್ಲಿದ್ದಾರೆ. ಆದ್ರೂ ಈ ಇಲ್ಲಿ ದುರ್ಯೋಧನ ಕೂಡ ಆ ಸಂಬಂಧದಿಂದ ಕುಂತಿ, ಗಾಂಧಾರಿ ಮತ್ತು ಮಾದ್ರಿ ಮೂರು ಮಂದಿ ಅಕ್ಕ ತಂಗಿಯರು. ಆ ಸಂಬಂಧದಿಂದ ಸರಿ ದುರ್ಯೋಧನ ಇವನೇ ಕೇಳಿದಾನೆ, ಇವನಿಗೆ ಅಂತ. ನೋಡಿ, ಅಲ್ಲಿ ಈ ಕಡೆನೇ ಯುದ್ಧ ಮಾಡ್ಬೇಕು ಅಂತ ಇಲ್ಲ. ಹೇಗಿದೆ ಪರಿಸ್ಥಿತಿ? ಅದೇ ಪರಿಸ್ಥಿತಿ ಕೃಷ್ಣನ ಸೇನಾಪತಿ ಸಾತ್ಯಕಿ ಕೂಡ ದುರ್ಯೋಧನ ಪರವಾಗಿ ಯುದ್ಧ ಮಾಡುವಾಗ ಪಾಂಡವರ ಪರವಾಗಿ ನಾನು ನಿಲ್ಬೇಕಾಗಿತ್ತು. ಕೊನೆಗೆ ಇವರಿಬ್ರು ಯಾವ ರೀತಿ ಈ ಯುದ್ಧ ಗೆಲ್ಲೋದ್ರಲ್ಲಿ ತಮ್ಮ ಪಾತ್ರ ವಹಿಸಿ ವಹಿಸಿದ್ರು ಅನ್ನೋದನ್ನ ನಾವು ತಿಳ್ಕೊಂಡ. ಇದೆಲ್ಲ ಯುದ್ಧ ಮಾಸ್ಟರ್ಸ್. ನಾವೇ ಇವರನ್ನ ಕರ್ಕೊಂಡು ಬಂದಿದ್ದೀವಿ, ಇಂಥ ಗಂಡನನ್ನ, ಇಂಥ ಅಧಿಕಾರಿಯನ್ನ, ಇಂಥ ಮೇಲಿನ ಅಧಿಕಾರಿಯನ್ನ, ಇಂಥ ಮೇಲಿನವರನ್ನ, ಇಂಥ ಕೆಳಗಿನ ಅಧಿಕಾರಿಯನ್ನ ನಾವೇ ಕರ್ಕೊಂಡು ಬಂದಿದ್ದೀವಿ. ನಾವೇ ಆ ಕ್ವಶನ್ ಪೇಪರ್ ಅನ್ನ ಎದುರಿಸಬೇಕು. ಮತ್ತೆ ಮತ್ತೆ ನೆನ್ಪಿಟ್ಕೊಳ್ಳಿ, ನಾವೇ ದುಡ್ಡು ತುಂಬಿದೀವಿ, ನಾವೇ ಸ್ಕೂಲ್ಗೆ ರೆಗ್ಯುಲರ್ ಆಗಿ ಹೋಗ್ತಾ ಇದೀವಿ. ಫಾರ್ಮ್ ತುಂಬಬೇಕಾದ್ರೆ ಮಿನಿಮಮ್ ಇಷ್ಟು ಪರ್ಸೆಂಟ್ ಅಟೆಂಡೆನ್ಸ್ ಅಂತ ರೂಲ್ ನಾವೇ ಫಾಲೋ ಮಾಡಿ ಫುಲ್ ಅಟೆಂಡೆನ್ಸ್ ಸ್ಕೋರ್ ಕೊಡ್ತಾ ಇದೀವಿ. ಫಾರ್ಮ್ ತುಂಬೋದಕ್ಕೆ ಮತ್ತೆ ದುಡ್ಡು ತುಂಬ್ತಾ ಇದೀವಿ, ಫಾರ್ಮ್ ಅನ್ನ ಕೈಯಾರೆ ತುಂಬ್ತಾ ಇದೀವಿ. ತುಂಬಿದ ಮೇಲೆ ನಾವೇ ತುಂಬಿತ್ತು ಹೌದು ಅಲ್ಲೋ ಅಂತ ಕೊನೆಗೆ ಸಿಗ್ನೇಚರ್ ಹಾಕಿದೀವಿ. ಕ್ವಶನ್ ಪೇಪರ್ ಬರೋಕ್ಕಿಂತ ಮೊದಲು ಎಕ್ಸಾಮ್ ಹಾಲ್ಗೆ ಹೋಗೋದಕ್ಕೆ ಹಾಲ್ ಟಿಕೆಟ್ ಬರುತ್ತೆ, ಬೇರೆಯವರಿಗೆ ಒಳಗಡೆ ಯಾರಿಗೂ ಬಿಡೋದಿಲ್ಲ. ಪ್ರೈಮ್ ಮಿನಿಸ್ಟರ್ ಬಂದ್ರು, ಆ ಹಾಲ್ ಟಿಕೆಟ್ ಪರ್ಮಿಷನ್ ತಗೊಂಡ್ ಬಂದಿದ್ದೀವಿ ನಾವೇ ಹೋಗಿ. ಇಷ್ಟೆಲ್ಲ ಮಾಡಿದ ನಾವು, ಇಷ್ಟೆಲ್ಲ ಸ್ವಂತ ನಾವು ಮಾಡಿದ್ದೀವಿ. ಬಾರಪ್ಪ ಭಗವಂತ, ನೀನ್ ಸ್ವಲ್ಪ ಇಲ್ಲಿ ಹೆಲ್ಪ್ ಮಾಡುವಂತ ಮಧ್ಯವನ್ನ ಕರೆದಿಲ್ಲ ನಾವು. ಬಾ, ನನ್ನ ಪರವಾಗಿ ನೀನ್ ಕ್ಲಾಸಿಗೆ ಕೂತ್ಕೋ, ನನ್ನ ಪರವಾಗಿ ನೀನ್ ಫಾರ್ಮ್ ತುಂಬು ಅಂತ ಅಂದಿಲ್ಲ ನಾವು. ಬಟ್ ಎಕ್ಸಾಮ್ ಬಂದಾಗ ಎಲ್ಲ ಮರಿತೀವಿ. ಅಪ್ಪ ಬರ್ವಂತ ಭಗವಂತ ನನ್ನ ರಕ್ಷಣೆ ಮಾಡು. ಭಗವಂತ ಏನಾದ್ರೂ ಪ್ರಕಟ ಆದ್ರೆ ಏನ್ ಕೇಳ್ತಾನೆ? ನಿನಗೆ ಯಾರಪ್ಪ ಫಾರ್ಮ್ ತುಂಬು ಅಂತ ಹೇಳಿದ್ರು, ನಿನ್ಗೆ ಯಾರಪ್ಪ ರೆಗ್ಯುಲರ್ ಅಟೆಂಡೆನ್ಸ್ ಕೊಡ್ಲಿಕ್ಕೆ ಸ್ಕೂಲ್ಗೆ ಹೋಗು, ಯೂನಿಫಾರ್ಮ್, ಯಾರಪ್ಪ ನೀನು ಹೋಮ್ವರ್ಕ್ ಮಾಡಿ ಕೊಡ್ಲಿಕ್ಕೆ ನಿನಗೆ ಒತ್ತಾಯ ಮಾಡಿದ್ರು, ಎಲ್ಲ ಮಾಡಿದ್ದು ನೀನು, ಈಗ ಕರೀತಾ ಇದೀಯ ನನ್ನನ್ನು. ಅರ್ಥ ಆಯ್ತಾ? ಅದೇ ಪರಿಸ್ಥಿತಿ ಮನುಷ್ಯಂದು. ಎಲ್ಲ ನಾವೇ ಮಾಡಿದೀವಿ, ಅಲ್ಲಿದ್ಕೊಂಡು ಎಲ್ಲ ನಾವೇ ಪ್ರಿಪೇರ್ ಮಾಡ್ಕೊಂಡ್ ಬಂದಿದ್ದೀವಿ. ಇಲ್ಲಿ ಸಹಾಯಕ್ಕೆ ನೆನ್ಪಿಟ್ಕೊಳ್ಳಿ, ಸನ್ಮಾರ್ಗದಲ್ಲಿರುವವರಿಗೆ ಸಹಾಯ ದೊರೆಯುತ್ತದೆ.
ನಾವು ಆ ಎನರ್ಜಿಯಲ್ಲಿ ಇರಬೇಕು. ಅವ್ರು ಸಹಾಯ ಮಾಡೋದಕ್ಕೆ ನೂರಕ್ಕೆ ನೂರು ರೆಡಿ ಇದ್ದಾರೆ. ಆ ಸಹಾಯ ಮಾಡೋದಕ್ಕೆ ಒಂದು ಪೋರ್ಟಲ್ ಓಪನ್ ಆಗಬೇಕು. ಆ ಪೋರ್ಟಲ್ ಓಪನ್ ಆಗ್ಬೇಕಂದ್ರೆ ನಮ್ಮ ಮನಸ್ಸು ಅಷ್ಟು ಶೂನ್ಯ ಸ್ಥಿತಿನಲ್ಲಿ ಹೋಗ್ಬೇಕು. ಆಲೋಚನಾ ರಹಿತ ಸ್ಥಿತಿನಲ್ಲಿ ಹೋದಾಗ ಆ ಪೋರ್ಟಲ್. ಹೆಚ್ಚು ಹೆಚ್ಚು ಧ್ಯಾನ ಮಾಡಿ ಮಾಸ್ಟರ್ಸ್, ನಿಮ್ಮ ಜೀವನದ ಉದ್ದೇಶ ತಿಳ್ಕೊಳ್ಳಿ. ಇಂಥವರೆಲ್ಲ ನಿಮ್ಗೆ ಯಾಕೆ ಈ ರೀತಿ ಕಷ್ಟ ಕೊಡ್ತಾ ಇದ್ದಾರೆ, ನಿಮ್ಗೂ ಅವ್ರಿಗೂ ಹಿಂದಿನ ಜನ್ಮದ ರಿಲೇಷನ್ ಏನು ಅನ್ನೋದನ್ನು ತಿಳಿದುಕೊಳ್ಳುವ ಜವಾಬ್ದಾರಿ ನಿಮ್ಮದು. Okay, thank you, thank you, thank you, thank you so much masters. ಯಾರಾದರೂ ಈಗಾದರೂ ಯಾರಾದರೂ ಆ ಎಕ್ಸ್ಪೀರಿಯನ್ಸ್ ಕುರಿತು ಶೇರ್ ಮಾಡ್ಕೊಳ್ಳಿ. ಯಾರು ಇಲ್ಲ. Thank you Pushpa madam, thank you so much. ಈಗ ಮುಂದಿನ ಜವಾಬ್ದಾರಿ ನಿಮ್ದು. ಅದನ್ನ ಯಾವ ರೀತಿ ನೀವು ಪರಿಹಾರ ಮಾಡ್ಕೊಳ್ತೀರಿ, ಅದಕ್ಕೆ ಯಾವ ರೀತಿ ಆನ್ಸರ್ ಕಂಡು ಹಿಡ್ಕೊಳ್ತೀರಿ, ಅದು ನಿಮ್ಮ ಜವಾಬ್ದಾರಿ. ಓಕೆ, ಎಸ್ ಮಾಸ್ಟರ್ಸ್, ಪ್ರಜ್ಞಾನ ಪ್ರಜ್ಞಾನ ಪ್ರಜ್ಞಾನ.